ಮಾರ್ಚ್ 17, 1975 ನಿಷ್ಕಲ್ಮಶ ನಗು ಹುಟ್ಟಿದ ದಿನ.
ಒಂದೂರಲ್ಲಿದ್ದ ಒಬ್ಬ ರಾಜ, ಈಗಲೂ ಅವನೇ ನಮ್ಮ ರಾಜ.
ಸರಳತೆ, ಪ್ರೀತಿ, ಅಭಿಮಾನಕ್ಕೆ ಇನ್ನೊಂದು ಹೆಸರೇ ನಮ್ಮ ಅಪ್ಪು. ಬೆಟ್ಟದ ಹೂವು ಚಿತ್ರದಲ್ಲಿನ ಪ್ರಬುದ್ಧ ಅಭಿನಯಕ್ಕೆ ರಾಷ್ಟ್ರ ಪ್ರಶಸ್ತಿ ಪಡೆದ ಮಾಸ್ಟರ್ ಲೋಹಿತ್ ನಂತರದ ದಿನಗಳಲ್ಲಿ ಪವರ್ ಸ್ಟಾರ್ ಪುನೀತ್ ರಾಗುವ ಮೂಲಕ ಅಭಿಮಾನಿಗಳ ಮನಸ್ಸಿನಲ್ಲಿ ಶಾಶ್ವತವಾಗಿ ನೆಲೆಸಿದ ಅಪರೂಪದ ಮುತ್ತುರತ್ನ ನಮ್ಮ ಅಪ್ಪು.
ಹಿಡ್ಕೊಂಡ್ ಹೇಳುವೆ ಅನ್ನದ ತೊತ್ತು, ಕನ್ನಡ ತಾಯಿಗೆ ನನ್ನ ನಿಯತ್ತು, ದೊಡ್ಡೋರ್ ಹೇಳೋರೆ ನಿಮಗೆ ಗೊತ್ತು, ಅಭಿಮಾನಿಗಳೇ ನಮ್ಮನೆ ದೇವ್ರು.
ಸರಳತೆಯಲ್ಲಿ ಮೀರಿಸ್ತಾರೆ ಐಫಿಲ್ ಟವರ್. ಡಾನ್ಸ್ ಅಂತ ಬಂದ್ರೆ ಹೈ ವೋಲ್ಟೇಜ್ ಪವರು. ಕರುನಾಡಿನ ಹೆಮ್ಮೆಯ ಕುವರ, ಅಭಿಮಾನಿಗಳ ಪ್ರೀತಿಯ ರಾಜಕುಮಾರ. ಕ್ಲಾಸ್ ಆದ್ರೂ ಸೈ, ಮಾಸ್ ಆದ್ರೂ ಸೈ, ಇವೆರಡನ್ನೂ ನೋಡಿ ಅಭಿಮಾನಿಗಳು ಹೇಳೋದು ಜೈ ಜೈ ಜೈ. ಕಲಾ ಸೇವೆಯಲ್ಲಿ ಸರಸ್ವತಿ ಪುತ್ರ, ಸಮಾಜ ಸೇವೆಯಲ್ಲಿ ಎಲ್ಲರ ಪ್ರೀತಿ ಪಾತ್ರ. ಪಟಾಕಿ ಯಾರದಾದ್ರೂ ಹಚ್ಚೋರು ನಾವಾಗಿರ್ಬೇಕು, ಸಂದರ್ಭ ಹೇಗಾದ್ರೂ ಇರ್ಲಿ, ಮುಖದಲ್ಲಿ ನಗು ಯಾವಾಗ್ಲೂ ಇರ್ಬೇಕು ಅಂತ ಹೇಳಿದ ನಗುವಿನ ಒಡೆಯ ಪ್ರೀತಿಯ ಅಪ್ಪು. ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ ಅನ್ನೋ ಮಾತಿಗೆ ಸಾಕ್ಷಿಯಾಗಿ ಪ್ರತಿ ನಗುವಿನಲ್ಲೂ ಅಪ್ಪು ಅಜರಾಮರ.